ನವಿಲಿಗೂ ನಮ್ಮ ಮುತ್ಯ ಮಾಳಿಂಗರಾಯಗೂ ಬೀರ ದೇವರಿಗೂ ಅವಿನಾಭಾವವಾಗಿರ್ತಕ್ಕಂಥ ಒಂದು ಸಂಬಂಧ. ಸೀಗಿ ಅನ್ನುವ ಹೆಸರು ಮುರಿದು ಸಿಡಿಯಾಣ ಬರಲು ಈ ನವಿಲು ಇರ್ತದಲ್ಲ, ಇದರ ನಮ್ಮ ಬೀರದೇವರ ಮಾಳಿಂಗರಾಯ ಸಂಪ್ರದಾಯದಲ್ಲಿ ನವಿಲಿನ ಗದ್ದಿಗೆ, ನವಿಲಿನ ಗರಿ ಪ್ರತಿಯೊಂದು ದೇವಸ್ಥಾನದಾಗ ಮಂದಿರದಾಗ ಬರಲಿ ಅಂತೇಳಿ, ಆ ಪಾಪಿಲ್ಲದ ಪಿಂಡ ಆದದು ನವಿಲು ಅಂತೇಳಿ ಬೀರದೇವರು ಅದಕ್ಕೆ ಆಶೀರ್ವಾದ ಮಾಡಿದ್ದಕ್ಕೋಸ್ಕರವಾಗಿ ನವಿಲಿನ ಗರಿಯನ್ನು ಹಾಲುಮತದ ಸಿದ್ಧರ ಮಂದಿರದಲ್ಲಿ ಮತ್ತು ಪಲ್ಲಕ್ಕಿಯಲ್ಲಿ ನೋಡಿ ನೋಡಿ ಎಂಥ ಲವ್ಲಿ ಮೂಮೆಂಟ್. ಅದು ಸಹಿತ ಗರಿ ತೆಗೆದು ಕುಣಿತಿದೆ. ಖುಷಿ ಆಯ್ತು ನಮ್ಮ ಬೀರಪ್ಪ ಮಾಳಪ್ಪ ಅವ್ರದ್ದು ಹೆಸರು ಕೇಳಿ. ಇದು ಗುಲ್ಬರ್ಗದ ಒಂದು ಪ್ರಾಣಿ ಸಂಗ್ರಹಾಲಯದಲ್ಲಿ ಜೂ ಒಳಗೆ ಇದು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಎಷ್ಟು ಖುಷಿಯಾಗಿದೆ ನೋಡಿ, ಅದು ಈ ಕಡೆ ಗರಿ ತೆಗೆದು ಕುಣಿತಾ ಇದೆ. ಇವಾಗ ಬರ್ತಿದೆ ನಾಗೇಶ್ ಈ ಕಡೆ ತೋರಿಸಿದ, ಅದು ತೋರಿಸಿ, ಅದು ಸಮೀಪ ಬನ್ನಿ. ಹಾಂ, ಸ್ವಲ್ಪ ಇವರು ನಾಗೇಶ್ ಮಾಸ್ತರ್ ಗೊಬ್ಬರೋಳಿ ಅಂತೇಳಿ. ಈ ನವಿಲು ಒಂದು ನಮ್ಮ ಬೀರದೇವರ ಮಾಳಿಂಗರಾಯದು ಒಂದು ವರ ಪಡೆದುಕೊಂಡಿರುವಂಥ ಒಂದು ಪಕ್ಷಿಯಾಗಿರುತ್ತದೆ. Thank you, ಧನ್ಯವಾದ. ರಾಯಣ್ಣನಿಗೆ ತಾಯಿ ನಾಡಿನ ಮೇಲೆ ಪ್ರೀತಿ ಜಾಸ್ತಿ. ಸೈನ್ಯ ಕಟ್ಟಲು ಹೊರಟ ಕುದುರೆ ಹತ್ತಿ ಹೋಗಿದ್ದ. ಹೋದ ಜಾಗದಾಗ ರಾಯಣ್ಣ ತೋರಿಸಬೇಕಾಗಿತ್ತು ಅವನ ಶಕ್ತಿ ಸಾಮರ್ಥ್ಯ. ಸಾಮರ್ಥ್ಯ ತೋರಿಸೋ ಸಲುವಾಗಿ ರಾಯಣ್ಣ ಅವನ ಜೀವ ಇಡ್ತಿದ್ದ ಒತ್ತಿ. ಜೈ ರಾಯಣ್ಣ.